ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda, Hassan. ಓಂ ನಮೋ ಧನ್ವಂತರಿ ಮಾಧುರಿ ಓಂ ಸುರಾಸುರೇ ವಂದಿರ ಪಾದಪದ್ಮಂ ಲೋಕೇಶರೂಪಮೃತ್ಯುನಾಶಂ ದಾತರಮೇಶಂ ವಿದೌಷಧೀನಾಥನವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತರ ವಂದೇ ವಿಶ್ರಾಯಕಂ ಸರ್ವೇ ಜನಾ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಮೈಗ್ರೇನ್ ತಲೆನೋವು, ಇದಕ್ಕೆ ಕಾರಣ ಏನು, ಲಕ್ಷಣ ಏನು ಹಾಗೂ ಪರಿಹಾರ ಏನು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೈಗ್ರೇನ್ ಅಂತಂದರೆ ಆಯುರ್ವೇದದಲ್ಲಿ ಅರ್ಧಾವಭೇದಕ, ಸೂರ್ಯಾವರ್ತ ಅಂತ ಕರೀತಾರೆ. ಅರ್ಧಾವಭೇದಕ ಅಂತಂದರೆ ತಲೆಯ ಅರ್ಧ ಭಾಗ ತಲೆನೋವು ಬರೋದು. ಕೆಲವೊಬ್ಬರಲ್ಲಿ ಪೂರ್ತಿ ಭಾಗನೂ ತಲೆನೋವು ಬರಬಹುದು, ಎಡಭಾಗ ಇಲ್ಲ ಬಲಭಾಗ. ಹಾಗೂ ಇದರಲ್ಲಿ ಪ್ರಮುಖವಾಗಿ ಇದು ಬರಲು ಕಾರಣ ಏನು ಅಂತಂದರೆ, ಆಹಾರ ಸರಿಯಾಗಿ ಜೀರ್ಣ ಆಗದಲ್ಲೇ ಇರೋದ್ರಿಂದ, ಮಲಬದ್ಧತೆಯಿಂದ, ಅತಿಯಾದ ಧೂಮಪಾನ, ಅತಿಯಾದ ಮದ್ಯಪಾನ, ಪಿತ್ತ ಜಾಸ್ತಿಯಾಗಿ ಗ್ಯಾಸ್ಟ್ರೈಟಿಸ್, ಆಮ್ಲಪಿತ್ತ ಜಾಸ್ತಿ ಆಗೋದ್ರಿಂದ, ಹಾಗೂ ಜೋರಾಗಿ ಸೌಂಡ್ ಕೇಳೋದ್ರಿಂದ, ನಿದ್ದೆ ಸರಿ ಮಾಡ್ದಲೇ ಇರೋದ್ರಿಂದ, ರಾತ್ರಿ ಹೊತ್ತೆಲ್ಲ ಜಾಗರಣೆ ಮಾಡೋದ್ರಿಂದ, ಪ್ರಮುಖವಾಗಿ ರಾತ್ರಿ ಹೊತ್ತು ಎದ್ದಿರಬೇಕಾದ್ರೆ ಮನುಷ್ಯನಿಗೆ ಪ್ರಮುಖವಾದ ಒಂದು ಹಾರ್ಮೋನ್ ಅಂತಂದರೆ ಒಂದು ಮೆಲಟೋನಿನ್ ಅಂತ ಒಂದು ಹಾರ್ಮೋನು ಇರ್ತದೆ. ಇದು ರಾತ್ರಿ ಸಮಯದಲ್ಲಿ ನಾವು ಮಲಗಿದ್ದಾಗ ಒಂದು ದೇಹದಲ್ಲಿ ಸೆಕ್ರೀಟ್ ಆಗ್ತಕ್ಕಂಥ ಒಂದು ಹಾರ್ಮೋನ್. ಇದು ನಾವು ರಾತ್ರಿ ಹೊತ್ತಲ್ಲಿ ಕತ್ತಲೆಯಲ್ಲಿ ನಾವು ಮಲಗಿದ್ದಾಗ ಉತ್ಪತ್ತಿಯಾಗ್ತಕ್ಕಂತಹ ಒಂದು ಹಾರ್ಮೋನ್. ಇದು ದೇಹವನ್ನು, ನಮ್ಮ ಮನುಷ್ಯನ ಒಂದು ದೇಹವನ್ನು ಸಮಸ್ಥಿತಿಯಲ್ಲಿ ಇಡ್ತಕ್ಕಂತಹ ಒಂದು ಹಾರ್ಮೋನ್. ನಾವು ಯಾವಾಗ ರಾತ್ರಿಯೆಲ್ಲ ಎದ್ದಿರ್ತೀವಿ, ಜಾಗರಣೆ ಮಾಡ್ತೀವಿ, ಮೊಬೈಲು, TV, laptop ನೋಡ್ತಾ ಕಾಲ ಕಳೀತೀವಿ, ಬೆಳಗ್ಗೆ ಲೇಟಾಗಿ ಏಳೋದು, ಇದರಿಂದ ಈ ಹಾರ್ಮೋನ್ ಉತ್ಪತ್ತಿಯಲ್ಲಿ ಏರುಪೇರಾಗಿ ತಲೆನೋವು ಬರುವ ಸಂಭವಗಳು ಹೆಚ್ಚು. ಹಾಗೂ ಪ್ರಮುಖವಾಗಿ ಬಿಸಿಲಿನಲ್ಲಿ ತುಂಬ ಕೆಲಸ ಮಾಡೋದ್ರಿಂದ ಸ್ವಾಭಾವಿಕ ಕ್ರಿಯೆಗಳಾದ ಹಸಿವು, ಬಾಯಾರಿಕೆ, ನಿದ್ದೆ, ಕಣ್ಣೀರು, ಮಲಮೂತ್ರ ವಿಸರ್ಜನೆಗಳನ್ನು ಒತ್ತಾಯಪೂರ್ವಕವಾಗಿ ತಡೆಯೋದ್ರಿಂದ, ಅತಿಯಾದ ಮದ್ಯಪಾನ, ಧೂಮಪಾನ ಹಾಗೂ ಈ ಒಂದು ಸರಿಯಾದ ಭಂಗಿಯಲ್ಲಿ ನಿದ್ದೆ ಮಾಡ್ದಲೇ ಇರೋದ್ರಿಂದ, ಹಾಗೂ ಹೊಟ್ಟೆಯಲ್ಲಿ ಜಂತು ಹುಳ ಸಮಸ್ಯೆ ಇದ್ದಾಗ, ಜೋರಾಗಿ ಸೌಂಡ್ ಕೇಳೋದು, ಹೊರಗಡೆ ಗಾಳಿಯಲ್ಲಿ ಹೋಗೋದು, ಹಾಗೂ ಇವೆಲ್ಲ ಒಂದು ಕಾರಣಗಳಿಂದ ತಲೆನೋವು ಹೆಚ್ಚಾಗ್ತದೆ. ಟೆನ್ಷನ್ ತಗೊಳ್ಳೋದ್ರಿಂದ, ಒತ್ತಡ ಜೀವನ ಶೈಲಿ ಇದು ಮಾಡೋದ್ರಿಂದ, ಜೋರಾಗಿ ಭಾಷಣ ಮಾಡೋದ್ರಿಂದ, ಇವೆಲ್ಲ ಒಂದು ಕಾರಣಗಳಿಂದ ಈ ಒಂದು ತಲೆನೋವು ಹೆಚ್ಚಾಗ್ತದೆ. ಈ ಅರ್ಧಾವಭೇದಕದಲ್ಲಿ ಯಾವ ರೀತಿ ತಲೆನೋವು ಇರ್ತದೆ ಅಂತಂದರೆ, ಸುತ್ತಿಗೆ ತಗೊಂಡು ಹೊಡೆದಷ್ಟು ತಲೆನೋವು ಇರ್ತದೆ, ತಲೆನೇ ಒಡೆದೋದಷ್ಟು ತಲೆನೋವು ಇರ್ತದೆ. ಹಾಗೂ ಈ ಒಂದು ತಲೆನ ಈ ಡ್ರಿಲ್ಲಿಂಗ್ ಮಿಷಿನಲ್ಲಿ ಕೊರೆದಂಗೆ ತಲೆನೋವು ಇರ್ತದೆ. ಈ ಒಂದು ತಲೆನೋವು ಬಂದಾಗ ಯಾವ ಮಟ್ಟದ ಅವರು ನೋವು ಅನುಭವಿಸ್ತಾರೆ ಅಂತಂದರೆ, ತಲೆನ ಒಂದು ಬಟ್ಟೆನಲ್ಲಿ ಬಿಗಿಯಾಗಿ ಕಟ್ಕೊಳ್ಳುವಂಥ ಕೆಲವೊಂದು ಜನರು ಇದ್ದಾರೆ. ಹಾಗಾಗಿ ಇದು ಪ್ರಮುಖವಾಗಿ ಗಂಡಸರಿಗೆ ಹೋಲಿಸಿದ್ರೆ ಹೆಂಗಸರಲ್ಲಿ ಈ ಒಂದು ತಲೆನೋವು ಹೆಚ್ಚು.
ಅವರು ಒತ್ತಡ ಜಾಸ್ತಿ ತಗೋತಾರೆ. ಹಾಗಾಗಿ ಈ ಒಂದು ತಲೆನೋವಿಗೆ ಯಾವ ರೀತಿ ಒಂದು ಆಯುರ್ವೇದದಲ್ಲಿ ಪರಿಹಾರ ಹೇಳಿದ್ದಾರೆ ಅನ್ನೋದನ್ನು ಈ ಒಂದು ಸಂಚಿಕೆಯಲ್ಲಿ ನಾನು ತಿಳಿಸ್ತಿದ್ದೀನಿ. ಪ್ರಮುಖವಾಗಿ ಸುಖ ನಿದ್ರೆ, ನಿದ್ದೆ ಕರೆಕ್ಟಾಗಿ ಮಾಡಬೇಕು. ಮೊದಲು ಜೀರ್ಣಾಂಗದ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬೇಕು. ಆಹಾರ ಸರಿಯಾಗಿ ಜೀರ್ಣ ಆಗಿ ಮಲ ವಿಸರ್ಜನೆ ಆಗೋ ಥರ ನಾವು ನೋಡ್ಕೋಬೇಕಾಗ್ತದೆ. ಹಾಗೂ ಪ್ರಮುಖವಾಗಿ ನಾವು ಆಯುರ್ವೇದದಲ್ಲಿ ತಿಳಿಸಿರತಕ್ಕಂತಹ ಅಭ್ಯಂಗ ಅಂತಂದರೆ ತೈಲ ಅಭ್ಯಂಗ, ನೆತ್ತಿಗೆ ಪಾದಕ್ಕೆ ಒಂದು ತೈಲನ ಅಭ್ಯಂಗ ಮಾಡ್ಕೋಬೇಕಾಗ್ತದೆ. ತೈಲ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ಕೋಬೇಕಾಗ್ತದೆ. ಆಯುರ್ವೇದ ವೈದ್ಯರನ್ನು ಸಂಪರ್ಕಿಸಿ ಸೂಕ್ತ ಸಲಹೆ ತಗೊಂಡು ಮಾಡ್ಕೋಬೇಕಾಗ್ತದೆ. ಪ್ರಮುಖವಾಗಿ ಈ ಒಂದು ಸೂರ್ಯ ನಮಸ್ಕಾರ, ಪ್ರತಿನಿತ್ಯ ಸೂರ್ಯ ನಮಸ್ಕಾರ ಹಾಗೂ ಈ ಒಂದು ಪ್ರಾಣಾಯಾಮ, ಯೋಗಾಸನ ಮಾಡೋದ್ರಿಂದ ಹಾಗೂ ಆಯುರ್ವೇದದಲ್ಲಿ ತಿಳಿಸಿರತಕ್ಕಂತಹ ವಿರೇಚನ, ಬಸ್ತಿ, ನಸ್ಯ ಕರ್ಮ ಮಾಡಿಸ್ಕೊಳ್ಳೋದ್ರಿಂದ, ಅದರಲ್ಲೂ ಪ್ರಮುಖವಾಗಿ ಪ್ರತಿಮರ್ಶ ನಸ್ಯ. ನಸ್ಯ ಅಂತಂದರೆ ಮೂಗಿಗೆ ಒಂದು ಆಯುರ್ವೇದದ ಔಷಧಿ ಒಂದು ಡ್ರಾಪ್ಸ್ ಹಾಕ್ತಾರೆ. ಇದನ್ನು ಒಂದು ಹಾಕಿಸ್ಕೊಳ್ಳೋದ್ರಿಂದ ತಲೆನೋವು ನಿವಾರಣೆ ಆಗ್ತದೆ. ಇದು ಆಯುರ್ವೇದ ಶಾಸ್ತ್ರದಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಆಚಾರ್ಯ ಋಷಿಮುನಿಗಳು ನಾಸಾಹಿ ಶಿರಸೋದ್ವಾರಂ ಅಂತ ಹೇಳಿದ್ದಾರೆ. ಅಂತಂದರೆ ಮೂಗೇನೆ ತಲೆಗೆ ಹೋಗ್ತಕ್ಕಂತಹ ಒಂದು ಯಾವುದೇ ಒಂದು ಕ್ರಿಯೆಗೆ ಒಂದು ದ್ವಾರ, ಬಾಗಿಲು, ಹೆಬ್ಬಾಗಿಲು ಅಂತ ಹೇಳಿದ್ದಾರೆ. ಹಾಗಾಗಿ ಈ ಒಂದು ಔಷಧಿಯುಕ್ತ ಒಂದು ತೈಲವನ್ನು ಮೂಗಿಗೆ ಹಾಕಿಸ್ಕೊಳ್ಳೋದ್ರಿಂದ ತಲೆನೋವು ನಿವಾರಣೆಯಾಗ್ತದೆ. ಅಜೀರ್ಣ ಸಮಸ್ಯೆ ಅಂತಂದರೆ ಸರ್ವೇ ರೋಗ ಅಪಿ ಮಂದಾಗ್ನೋ ಅಂತ ಹೇಳಿದ್ದಾರೆ. ಅಂತಂದರೆ ಯಾವುದೇ ಒಂದು ಕಾಯಿಲೆಗೆ ನಮ್ಮ ಮಂದಾಗ್ನಿ, ಅಗ್ನಿ ಅಂದರೆ ಜೀರ್ಣಾಂಗದ ಸಮಸ್ಯೆಯೇ ಪ್ರಮುಖವಾದ ಕಾರಣ ಅಂತ ಹೇಳಿದ್ದಾರೆ. ಹಾಗಾಗಿ ನಮ್ಮ ಮಲಬದ್ಧತೆಯನ್ನು, ಅಗ್ನಿಯನ್ನು ಸಮಸ್ಥಿತಿಯಲ್ಲಿ ಇಟ್ಕೊಳ್ಳೋಂಗೆ ನಾವು ಆ ಆಹಾರವನ್ನು ತಗೊಳ್ಕೋಬೇಕಾಗ್ತದೆ. ಹಾಗೂ ಆಯುರ್ವೇದದಲ್ಲಿ ತಿಳಿಸಿರತಕ್ಕಂತಹ ಈ ಒಂದು ಔಷಧಿಗಳು, ಈ ಮೇಧ್ಯ ರಸಾಯನ ಅಂತಂದರೆ ಬ್ರಾಹ್ಮಿ, ಶಂಖಪುಷ್ಪಿ ಹಾಗೂ ಅಶ್ವಗಂಧ, ಜ್ಯೇಷ್ಠಮಧು, ಶುಂಠಿ, ಇದು ಬಲ, ಈ ಒಂದು ಎಲ್ಲ ಔಷಧಿಯುಕ್ತ ಔಷಧಿಗಳನ್ನು ತಗೊಳ್ಳೋದ್ರಿಂದ, ಆಯುರ್ವೇದ ವೈದ್ಯರನ್ನು ಸಲಹೆ ಮೇರೆಗೆ ತಗೊಳ್ಳೋದ್ರಿಂದ ಈ ತಲೆನೋವು ನಿವಾರಣೆ ಮಾಡ್ಕೋಬಹುದು. ಶುಂಠಿಯ ಪುಡಿಯನ್ನು ಪೇಸ್ಟ್ ಮಾಡಿಕೊಂಡು ಲೇಪ ಮಾಡ್ಕೊಳ್ಳೋದ್ರಿಂದ ತಲೆನೋವು ನಿವಾರಣೆಯಾಗ್ತದೆ. ಹಾಗೂ ಶುಂಠಿ ಪುಡಿಯ ಜೊತೆಗೆ ಬೆಲ್ಲದ ಪುಡಿಯನ್ನು ಮಿಶ್ರಣ ಮಾಡಿ, ಜೇನುತುಪ್ಪವನ್ನು ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ತಲೆನೋವು ನಿವಾರಣೆಯಾಗ್ತದೆ. ಆಯುರ್ವೇದದಲ್ಲಿ ತಿಳಿಸಿರತಕ್ಕಂತಹ ಮಾನಸ ಮಿತ್ರವಟಿ ಅಂತ ತಿಳಿಸಿದ್ದಾರೆ. ಆ ಒಂದು ಗುಳಿಗೆಯನ್ನು ತಗೊಳ್ಳೋದ್ರಿಂದ ತಲೆನೋವು ನಿವಾರಣೆಯಾಗ್ತದೆ. ಹಾಗೂ ಆದಷ್ಟು ನಾವು ಒಂದು ಶಿಸ್ತುಬದ್ಧ ಆಹಾರ, ಸರಿಯಾದ ಸಮಯಕ್ಕೆ ಆಹಾರ, ಸರಿಯಾದ ಸಮಯಕ್ಕೆ ನಿದ್ರೆ ಮಾಡೋದ್ರಿಂದ ಈ ಒಂದು ತಲೆನೋವನ್ನು ನಿವಾರಣೆ ಮಾಡ್ಕೋಬಹುದು. ಹಾಗೂ ಯಾವುದೇ ಕಾರಣಕ್ಕೂ ಒತ್ತಡನ ತೆಗೆದುಕೊಳ್ಳಬಾರ್ದು. ಹಾಗೂ ಒತ್ತಡನ ಜೀವನ ಶೈಲಿನೇ ಪ್ರಮುಖವಾದ ಕಾರಣ ಈ ಒಂದು ತಲೆನೋವಿಗೆ. ಹಾಗಾಗಿ ಒತ್ತಡರಹಿತ ಜೀವನ, ಸರಿಯಾದ ಸಮಯಕ್ಕೆ ಆಹಾರ ಹಾಗೂ ನಿದ್ದೆ ಮಾಡಿ ಈ ಒಂದು ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಹೇಳಿ ನನ್ನ ಈ ಒಂದು ಸಂಚಿಕೆಯಲ್ಲಿ ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.